Friends, welcome to my channel. ಇನಿ ನಮ್ಮ ಸೀರಾ ಮಲ್ಪುಗ ಮಸ್ತ್ ಈಸಿಡ್ ಬೊಕ ಮಸ್ತ್ ಟೇಸ್ಟ್. ಎಲ್ಲೆ ಮುಟ್ಟಲ ದಿಡು ಎಂಚ ತಿನ್ನೊಲಿ, ಅವು ಗಟ್ಟಿ ಆಪುಜಿ, ಅಂಚನೆ ಇಪ್ಪುಂಡು. ಎಂಚ ಮಲ್ಪುನ ತೂಕ ಬಲೆ. ಇಂದಕ್ಕೆ ನಮ್ಮ ಇಂದು ಬಾಂಬೆ ರವೆ ದೆತ್ತೊನೊಡು. ತುಲೆ ಇಂಚ ಉಂಡು. ಬೊಕ ನಮ್ಮ ಇತ್ತೆ ಏತ್ ದೆತ್ತೊನ್ವ ಆತೆ ಆಯ್ತಾ ಆಯ್ತಾ ಕಾಲು ಭಾಗ ಆಂಡಲ ತುಪ್ಪ ದೆತ್ತೊನೊಡು. ಅಂಚನೆ ಗೋಡಂಬಿ ದ್ರಾಕ್ಷಿ, ಏಲಕ್ಕಿ, ಬೊಕ ನಮ್ಮ ಒಂದು ಎಸೆನ್ಸ್ ದೆತ್ತೊಂದೆ ಪೈನಾಪಲ್ದ. ನಿಕ್ಲು ಪೈನಾಪಲ್ ಇತ್ತಂಡ ಅವೆಲ್ಲ ಪಾಡೊಲಿ. ಮತ್ತು ಕಲರ್ಗ್ ಕಲರ್ ಹೋಗ್ಬೋಡ ನಿಕ್ಲೆಗ್ ಇಷ್ಟ ಏನ ದೆತ್ತೊನ್ಲೆ. ಬಲೆ ಫ್ರೆಂಡ್ಸ್, ಮಲ್ಪುಗ. ಫ್ರೆಂಡ್ಸ್, ನಮ್ಮ ಇಂದೆನ್ ಎಡ್ಡೆಡ್ ಫ್ರೈ ಮಲ್ಪೊಡು. ಬೊಕ ಒಂತೆ ನೆಯ್ಯಿ ಪಾಡ್ದು ಎಡ್ಡೆಡಿಂದು ಫ್ರೈ ಮಲ್ಪೊಡು. ಏತ್ ಫ್ರೈ ಮಲ್ಪೊಡು ಪಂಡ ಎಡ್ಡೆ ಘಮ ಬರೋಡು, ಅಂಚ ಫ್ರೈ ಮಲ್ಪೊಡು. ಇಂದು ಎಡ್ಡೆ ಫ್ರೈ ಆತುಂಡು, ಎಡ್ಡೆ ಘಮಲ ಎಡ್ಡೆ ಪರಿಮಳಲ ಬರೋದುಂಡು. ಇಂದು ಒಂಜಿ ಏಳು ನಿಮಿಷ ಆಂಡಲ ಎಡ್ಡೆಡ್ ಫ್ರೈ ಮಲ್ಪೊಡು. ಒಂತೆ ನೆಯ್ಯಿ ಪಾಡ್ದು ಐಟ್ ಗೋಡಂಬಿ ದ್ರಾಕ್ಷಿಲ ಪಾಡ್ದು ಎಡ್ಡೆಡ್ ಫ್ರೈ ಮಲ್ಪುಗ. ಇಂದು ಸಪ್ರೇಟ್ ಫ್ರೈ ಮಲ್ಪುನೆಟ್ ಎಡ್ಡೆ ಲಾಯ್ಕ್ ಆಪುಂಡು. ಅಂಚಾದ್ ಇಂದೆನ್ ಫ್ರೈ ಮಲ್ಪೊಡು. ಇಂದು ನಮ್ಮ ನೀರು ಪಾಡ್ದ ಇಂದೆಕ್ ನೀರು ಪಾಡ್ದು ಬೇಯ್ಪನಾಗ ಇಂದೆಟ್ ಒಂಜಿ ಲೋಟಗ್ ರಡ್ಡರೆ ಲೋಟ ಲಕ್ಕ ನೀರು ಪಾಡ್ದು ನೋಡು. ದಾಯೆ ಪಂಡ ಅಂಚ ಆಂಡ ಎಡ್ಡೆ ಆಪುಂಡು. ಇಂಬೆರು ಶುಭ ಪಂಡ್ದು ಕುಡ್ಲದಕ್ಲು ಮಸ್ತ್ ಲಾಯ್ಕ್ ಮಲ್ಪೆರ್. ಅಂಚದು ಇಂಬೆರ್ನ ಕೈತ ರುಚಿ ಯಾನ್ ತೂತೆ, ತಿಂದಿದೆ ಯಾನ್. ಅಂಚದು ಇನಿ ಅಕ್ಲ ಕೈಟ್ದೆ ಮಲ್ಪೊಂದುಲ್ಲೆ. ಮಸ್ತ್ ಲಾಯ್ಕ್ ಮಲ್ಪೆ, ನಿಕ್ಲ ಮಲ್ಪೆ. ಫ್ರೆಂಡ್ಸ್, ಇಂದು ಎಸೆನ್ಸ್ ನಿಕ್ಲೆಗ್ ಬೋಡಂಡ ಪಾಡೋನಲ್ಲಿ, ಆಪ್ಷನಲ್ ಉಂಡಿದ್ದು. ಯಾನ್ ಇಂದೆನ್ ಪಾಡ್ದು ಇಜ್ಜಂಡ ನಿಕ್ಲ ಇಲ್ಲಲ್ ಒಲಡ ಅನಾನಸ್ ಇತ್ತಿಂಡ ಅವೆಲ್ಲ ಪೀಸ್ ಮಲ್ತದು ಪಾಡ್ದು ಮಲ್ಪೊಲಿ. ತೂಲೆ ಫ್ರೆಂಡ್ಸ್, ಇತ್ತೆ ನಮ್ಮ ಸಕ್ಕರೆ ಪಾಡೊಂದುಲ್ಲ. ಸಕ್ಕರೆ ನಮ್ಮ ಇಂದೆಕ್ ಒಂಜಿ ಲೋಟಗ್ ಒಂಜಿರೆ ಲೋಟ ಲಕ್ಕ, ಒಂಜಿ ಒಂಜಿ ಲೋಟ ಸಜ್ಜಿಗೆ ತೊಂಡ ಐಕ್ ಒಂಜಿರೆ ಲೋಟ ಸಕ್ಕರೆನ ಪಾಡೋಡು. ಅಪಗ ಎಡ್ಡೆಡ್ ಚೀಪೆ ಬರ್ಪುಂಡು. ಇತ್ತೆ ಪಾಡ್ದು ನಮ್ಮ ಎಡ್ಡೆಡ್ ಮಿಕ್ಸ್ ಮಲ್ಪುಗ. ಸುರುಕು ನಮ್ಮ ನೀರು ಪಾಡ್ದ ಆಯ್ತ ಬೊಕ್ಕ ಸಕ್ಕರೆ ಲಾಸ್ಟಿಗೆ ಪಾಡ್ದು ಎಡ್ಡೆಡ್ ಮಿಕ್ಸ್ ಮಲ್ಪುಗ. ಉಪ್ಪು ಪಾಡ್ಗ. ಉಪ್ಪು ಪಾಂಡ ಆಯ್ತ ಟೇಸ್ಟ್ ನನಲ ಜಾಸ್ತಿ ಆಪುಂಡು. ಏಲಕ್ಕಿದ ಪೌಡರ್ ಲಾಸ್ಟಿಗೆ ಪಾಡ್ದು ಮಿಕ್ಸ್ ಮಲ್ಪುಗ. ಇಂದು ಘಮ ಎಡ್ಡೆ ಬರ್ಪುಂಡು. ತಯಾರಾತದು ಮಸ್ತ್ ಲಾಯ್ಕ್ ಬತ್ತದುಂಡು. ಒಂತೆ ನೆಯ್ಯಿ ಪಾಡ್ದು ಮಿಕ್ಸ್ ಮಲ್ತುಂಡು ರೆಡಿ ಆತುಂಡು. ಮಸ್ತ್ ಲಾಯ್ಕ್ ಬತ್ತದುಂಡು. ತೂಯರೆಲ್ಲ ಶೋಕುಂಡು, ಅಂಚನೆ ಟೇಸ್ಟ್ಲ ಮಸ್ತ್ ಲಾಯ್ಕ್ ಆತುಂಡು. ನಮ್ಮ ಹೊರ ತೂಕ. ಹ್ಞೂ ಹೆಚ್ಚು ಲಾಯ್ಕ್ ಆತುಂಡು ಪಂಡ ಬಾಯ್ಡ್ ಪಾಡ್ನಾಗ ಕರಗದೆ ಪೋಪುಂಡು. ಆತೊಂಜಿ ಲಾಯ್ಕ್ ಮಲ್ತುದೆರು. ನಮ್ಮ ಶುಭಗ್ thanks ಪನ್ಕ. ಅಂಚನೆ ನಿಕ್ಲ ಮಲ್ಪ್ಲೆ. ಒಂಜಿ ಎಂಚ ಬತ್ತುಂಡು ಬಂದು ಕಮೆಂಟ್ ಮಲ್ತ್ ಪನ್ಲೆ. ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಅಂಚ ಸಬ್ಸ್ಕ್ರೈಬ್ ಮಲ್ಪರ್ friends. Thank you so much. Healthy food with Geethanjali.